Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮು, ಶೀತ, ನೆಗಡಿ, ಎದೆಯಲ್ಲಿ ಕಟ್ಟಿರೋ ಅಂಥ ಕಫ ಎಲ್ಲ ಕಡಿಮೆ ಆಗೋ ಥರ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ನಮಗೆ ಬೇಕಾಗಿರೋ ಅಂಥದ್ದು ಮನೆಯಲ್ಲಿ ಸಿಗುವಂಥ ನಾರ್ಮಲ್ ಇಂಗ್ರೀಡಿಯೆಂಟ್ಸ್ನೇ ನಾನು ತೊಗೊಂಡಿದ್ದೀನಿ. ಈ ಕಷಾಯಕ್ಕೆ ಬೇಕಾಗಿರೋದು ಮೊದಲನೇ ಇಂಗ್ರೀಡಿಯೆಂಟ್ಸ್ ಬಂದು ಸೀಬೆ ಎಲೆ, ಅದ್ರ ಜೊತೆಗೆ ವೀಳ್ಯದೆಲೆ ಮತ್ತು ದೊಡ್ಡ ಪತ್ರೆನ ತೊಗೊಂಡಿದ್ದೀನಿ. ಇವೆರಡರಿಂದನೂ ನಾನು ಎರಡು ಥರ ಹೇಳ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಫಸ್ಟ್ಗೆ ಈ ಸೀಬೆ ಎಲೆನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೀಬೆ ಎಲೆ ತೊಗೊಳ್ಳೋವಾಗ ನೀವು ಯಾವುದಕ್ಕೂ ಒಂದು ಸರ್ತಿ ನೋಡಿ ಕಿತ್ಕೊಳ್ಳಿ, ಯಾಕೆಂದರೆ ಹಿಂದೆಗಡೆ ಈ ಥರ ಗೂಡೆಲ್ಲ ಇರುತ್ತೆ. ಈ ಗೂಡಿರೋ ಅಂಥದ್ದು ನಾವು ವೀಳ್ಯದೆಲೆ ಆಗಿರ್ಬೋದು, ಬೇರೆ ಏನಾದರೂ ಯೂಸ್ ಮಾಡಿದ್ರೆ ನಮಗೆ ತುಂಬಾ ಗಂಟಲಲ್ಲಿ ಇನ್ಫೆಕ್ಷನ್ ಆಗಿಬಿಡುತ್ತೆ. ಅದಕ್ಕೆ ಆದಷ್ಟು ಗೂಡಿಲ್ಲದೆ ಇರೋವಂಥದ್ದನ್ನು ನೋಡಿ ತೊಗೊಳ್ಳಿ. ನಾನು ಇಲ್ಲಿ ಮೂರು ಎಲೆ ತೊಗೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಎಲೆಯಲ್ಲಿ ಒಂದು ಸ್ವಲ್ಪ ಗೂಡಿದೆ, ಅದನ್ನು ಕಿತ್ತಾಕೋದು ಅಥವಾ ಅಷ್ಟೇ ಕಟ್ ಮಾಡೋದು ಆ ಥರ ಏನು ಮಾಡೋಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಆ ಪ್ಲೇಸಲ್ಲಿ ಎಷ್ಟಿರುತ್ತೋ ಅಷ್ಟು ಕಟ್ ಮಾಡ್ಕೊಬಿಡಿ. ಕಟ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅಂದರೆ ಅದರಲ್ಲಿ ಬೇರೆ ಏನಾದರೂ ನಮಗೆ ಗೊತ್ತಿಲ್ಲದೆ ಇರೋ ಅಂಥ ಏನಾದರೂ ಬ್ಯಾಕ್ಟೀರಿಯಾ ಇದ್ದರೆ ಎಲ್ಲ ಹೋಗಲಿ ಅಂತ ನಾನು ಫಿಲ್ಟರ್ ವಾಟರಲ್ಲೇ ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಈ ಹಣ್ಣನ್ನು ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಇದನ್ನು ಬಿಕ್ಕೆ ಹಣ್ಣು ಅಂತಲೂ ಅಂತಾರೆ, ಸೀಬೆ ಎಲೆ ಅಂತಾರೆ, ಮತ್ತು ಗೋವಾ ಫ್ರೂಟ್ ಅಂತಾರೆ. ಸೊ ನಿಮಗೆ ಮನೆ ಹತ್ರದಲ್ಲೇ ಸಿಗುತ್ತೆ, ಈಸಿಯಾಗಿ ನೀವು ತೊಗೊಳ್ಬೋದು. ಸೀಬೆ ಎಲೆಯಲ್ಲಿ ನಮಗೆ ನೆಗಡಿ ಕೆಮ್ಮು ಬರುವಂಥ ಬ್ಯಾಕ್ಟೀರಿಯಾನ ಕೊಲ್ಲುವಂಥ ಅಂಶ ತುಂಬಾ ಇರುತ್ತೆ. ಈ ಕಷಾಯ ಮಾಡ್ಕೊಳ್ಳೋದಕ್ಕೆ ನಮಗೆ ಇನ್ನೂ ಏನೇನು ಬೇಕು ಅಂತ ಅಂದರೆ ಎರಡು ಏಲಕ್ಕಿ ಬೇಕು, ಹಾಗೆ ಎರಡು ಲವಂಗ, ಒಂದು ಎರಡರಿಂದ ಮೂರು ಮೆಣಸು, ಹಾಗೆ ಒಂದು ಇಂಚ್ ಆಗುವಷ್ಟು ಬೆಲ್ಲ, ಒಂದು ಇಂಚಷ್ಟು ತೊಗೊಂಡಿದ್ದೀನಿ. ನಿಮಗೂ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ತೊಗೊಳ್ಳಿ, ಅಥವಾ ಬಿ ಬಿ ಪಿ ಶುಗರ್ ಇರೋದು ಮಾತ್ರ ಇದನ್ನು ಯೂಸ್ ಮಾಡಬೇಡಿ. ಬೆಲ್ಲ ಇಲ್ಲದೇ ಹಾಗೆ ಕುಡಿಬೋದು. ನಾನು ಒಣಗಿರೋ ಶುಂಠಿನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಒಣಗಿರೋ ಶುಂಠಿ ಬೇಕಾದ್ರೂ ತೊಗೊಳ್ಳಿ, ಹಸಿ ಶುಂಠಿ ಬೇಕಾದರೂ ತೊಗೊಳ್ಳಿ. ನಾನು ತೊಗೊಂಡಿರೋ ಏಲಕ್ಕಿ ಮತ್ತು ಲವಂಗ ಮೆಣಸನ್ನು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬಟ್ಲಿಗೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಎಲೆನ ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ಸ್ಟವ್ ಮೇಲೆ ಕುದಿಯೋಕೆ ಇಟ್ಕೊಳ್ಳೋಣ. ಕುದಿಸ್ಕೊಳ್ಳೋವಾಗ ಇದೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಒಂದು ಸರ್ತಿ ಒಂದು ಕುದಿ ಬಂದಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಶುಂಠಿ, ಹಾಗೆ ಏಲಕ್ಕಿ, ಲವಂಗ ಮತ್ತು ಮೆಣಸು, ಹಾಗೆ ಒಂದು ಇಂಚಷ್ಟು ಬೆಲ್ಲ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಇದು ಕಲರ್ ಬಿಡುತ್ತೆ, ಆವಾಗ ನೀವು ಇಳಿಸ್ಕೋಬೇಕು. ಈ ಕಷಾಯನ ಬಿಸಿ ಬಿಸಿ ಇದ್ದಾಗಲೇ ಕುಡಿಬೇಕು. ಅಂದರೆ ಇವಾಗ ನಾವು ಟೀ ಕಾಫಿ ಕುಡಿತೀವಲ್ಲ, ಡಿಕಾಕ್ಷನ್ ಆ ಥರ ಕುಡಿಬೇಕು. ಆ ಥರ ಕುಡಿದ್ರೆ ನಮಗೆ ಇನ್ಸ್ಟೆಂಟ್ ರಿಲೀಫ್ ಕೊಡುತ್ತೆ. ನಮಗೆ ಎಷ್ಟೇ ಹಳೇದಾಗಿರೋ ಅಂಥ ಕೆಮ್ಮು, ಕಫ, ನೆಗಡಿ ಇದ್ದರೂ ಕೂಡ ಬೇಗನೆ ಕಡಿಮೆ ಆಗಿಬಿಡುತ್ತೆ. ಎದೆ ಉರಿ, ಗಂಟ್ಲು ನೋವು ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮಗೆ ಚೆನ್ನಾಗಿ ನಿದ್ದೆನೂ ಬರುತ್ತೆ. ಇದನ್ನು ಡೈಲಿ ಎರಡು ಟೈಮ್ ಮಾಡ್ಕೊಂಡು ಕುಡಿಬೇಕು. ತ್ರೀ ಡೇಸ್ ಮಾಡ್ಕೊಂಡು ಕುಡೀರಿ.
ನಮಗೆ ನೆಗಡಿ ನೈಟ್ ಹೊತ್ತು ಮಾತ್ರ ಬರುತ್ತೆ, ಕೆಮ್ಮು ನೈಟ್ ಹೊತ್ತು ಮಾತ್ರ ಬರುತ್ತೆ ಅನ್ನೋವಂಥವ್ರು ಮಾತ್ರ ನೈಟ್ ಮಾತ್ರ ಮಾಡ್ಕೊಂಡು ಕುಡೀರಿ ಸಾಕು. ಬಿ ಪಿ ಶುಗರ್ ಇರುವಂಥವ್ರು ಕೂಡ ಇದನ್ನು ಕುಡಿಬೋದು. ಇದಕ್ಕೆ ಬೆಲ್ಲ ಮತ್ತು ಸಕ್ಕರೆ ಆ್ಯಡ್ ಮಾಡ್ಕೋಬೇಡಿ, ಬೇಕು ಅಂತಂದರೆ ಉಪ್ಪು ಆ್ಯಡ್ ಮಾಡ್ಕೋಬೋದು. ಈ ಕಷಾಯನ ಚಿಕ್ಕ ಮಕ್ಳಿಗಾದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡಿ, ದೊಡ್ಡೋರ್ಗಾದರೆ ಒಂದು ಗ್ಲಾಸ್ ಸಾಕು. ಈ ಕಷಾಯಕ್ಕೆ ನೀವು ಬೆಲ್ಲದ ಬದಲು ಜೇನುತುಪ್ಪ ಕೂಡ ಹಾಕೋಬೋದು. ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಇದಕ್ಕೆ ಬೇಕಾಗಿರೋದು ವಿಳೆದೆಲೆ ಮತ್ತು ದೊಡ್ಡ ಪಾತ್ರೆ. ವಿಳೆದೆಲೆ, ದೊಡ್ಡ ಪಾತ್ರೆ ಇದನ್ನು ನಾವು ನಾ ತುಂಬಾ ಎಷ್ಟೇ ಕೆಮ್ಮಿರೋರು ಕೂಡ ಯೂಸ್ ಮಾಡ್ಬೋದು. ಹಾಗೆ ಎಳೆ ಮಕ್ಕಳು ಅಂದರೆ ಹುಟ್ಟಿರೋ ಅಂಥ ಚಿಕ್ಕ ಮಕ್ಕಳು, ಒಂದು ಮೂರು ವರ್ಷದ ಒಳಗಡೆ ಇರೋ ಮಕ್ಳಿಗೂ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿರೋ ಅಂಥ ಒಂದು ಮಕ್ಳಿಗೆ ಯೂಸ್ ಮಾಡೋದಾದರೆ ನೀವು ಫಿಲ್ಟ್ರ್ ವಾಟ್ರಲ್ಲೇ ಇದನ್ನು ವಾಶ್ ಮಾಡ್ಕೊಳ್ಳಿ. ಆದಷ್ಟು ಸ್ವಲ್ಪ ಬಿಸಿ ನೀರಲ್ಲೇ ವಾಶ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಚೆನ್ನಾಗಿ ಗೂಡಿಲ್ಲದೆ ಇರೋ ಥರ ವಿಳೆದೆಲೆಲ್ಲೂ ಗೂಡಿರುತ್ತೆ ಮತ್ತು ದೊಡ್ಡ ಪಾತ್ರೆಯಲ್ಲೂ ಗೂಡಿರುತ್ತೆ. ಗೂಡಿರಬಾರ್ದು. ಗೂಡಿದ್ರೆ ನಮಗೆ ಗಂಟ್ಲು ಇನ್ಫೆಕ್ಷನ್ ಇನ್ನೂ ತುಂಬ ಆಗಿಬಿಡುತ್ತೆ, ವಾಯ್ಸೇ ಚೇಂಜ್ ಆಗಿಬಿಡುತ್ತೆ. ಆದಷ್ಟು ನೀವೇನಾದರೂ ಎಲೆ ಯೂಸ್ ಮಾಡುವಾಗ ಅದರಲ್ಲಿ ಏನು ಹಿಂದೆಗಡೆ ಗೂಡೆಲ್ಲ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ವಾಶ್ ಮಾಡಿ ಇಟ್ಕೊಂಡಾದಮೇಲೆ ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಒಂದು ಎಲೆ ತೊಗೊಳ್ಳಿ, ಒಂದು ದೊಡ್ಡ ಪಾತ್ರೆ ತೊಗೊಳ್ಳಿ. ಒಂದು ಎಲೆ ಮತ್ತು ಒಂದು ದೊಡ್ಡ ಪಾತ್ರೆ ಒಳಗಡೆಗೆ ಒಂದು ಬೆಳ್ಳುಳ್ಳಿ ಎಸಳು, ಅಂದರೆ ಸುಲಿದಿಟ್ಕೊಂಡಿರೋವಂಥ ಒಂದು ಬೆಳ್ಳುಳ್ಳಿ ಎಸಳನ್ನ ತೊಗೊಂಡು ಅದ್ರ ಜೊತೆಗೆ ಒಂದು ಲವಂಗ ತೊಗೊಳ್ಳಿ. ಒಂದು ಲವಂಗ ಹಾಗೆ ಒಂದು ಎರಡರಿಂದ ಮೂರು ಮೆಣಸು. ಇದು ದೊಡ್ಡೋರಾದರೆ ಮಾತ್ರ, ದೊಡ್ಡೋರಿಗೆ ಮೂರು ಮೆಣಸು ತೊಗೊಳ್ಳಿ. ಹೀಗೆ ತಿನ್ಬೋದು ನೀವು ಇದನ್ನು. ನೈಟ್ ಹೊತ್ತು ನೀವು ಮಲ್ಕೊಳ್ಳೋದಕ್ಕಿಂತ ಮುಂಚೆ ತಿನ್ನಿ. ಊಟ ಎಲ್ಲ ಆದಮೇಲೆ ನೀರು ಕುಡಿಬಾರ್ದು. ನೀರು ಕುಡಿದೆ ನೀವು ಇದನ್ನು ತಿಂದ್ಬಿಟ್ಟು ಮಲ್ಕೊಂಡ್ರೆ ಇನ್ಸ್ಟೆಂಟಾಗಿ ಎಷ್ಟೇ ನಿಮಗೆ ಕಫ ಇದ್ದರೂ, ನೆಗಡಿ ಇದ್ದರೂ, ತುಂಬಾ ಕೆಮ್ಮು ಬರ್ತಿದೆ, ನಿದ್ದೆ ಬರಲ್ಲ ಅನ್ನೋರ್ಗೂ ಕೂಡ ಇನ್ಸ್ಟೆಂಟ್ ರಿಲೀಫ್ ಕೊಡುತ್ತೆ. ಬೇಕು ಅಂದರೆ ಒಂದು ಕಲ್ಲು ಉಪ್ಪು ಹಾಕ್ಕೊಳ್ಳಿ. ಇವಾಗ ಇದನ್ನು ಮಕ್ಕಳಿಗೆ ಹೆಂಗೆ ಯೂಸ್ ಮಾಡಬೇಕು ಅಂತ ಅಂದರೆ, ನೀವು ಇದೇ ಸೇಮ್ ಇಂಗ್ರೀಡಿಯೆಂಟ್ಸೇ, ಇದರಲ್ಲಿ ಮೆಣಸು ಮಾತ್ರ ನೀವು ಎರಡು ತೊಗೊಂಡ್ರೆ ಸಾಕು. ತೀರಾ ಚಿಕ್ಕ ಮಕ್ಕಳು ಒಂದು ಮೂರು ತಿಂಗಳು ಆರು ತಿಂಗಳು ಮಕ್ಕಳು ಅಂದರೆ ಒಂದು ಮೆಣಸು ಸಾಕು, ತುಂಬ ಘಾಟಿರುತ್ತೆ, ಅವ್ರು ಕುಡಿಯಲ್ಲ ಅಂತ ಹೇಳಿ. ಇದಕ್ಕೆ ನೀವು ಬೇಕಾದರೆ ಒಂದು ಕಲ್ಲು ಉಪ್ಪು ಹಾಕ್ಕೋಬೋದು, ಅಥವಾ ನಾನು ಇದನ್ನು ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆ ಥರ ಮಾಡ್ಕೊಂಡ್ಮೇಲೆ ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳಿ ಚಿಕ್ಕ ಮಕ್ಕಳಿಗಾದರೆ. ಇದನ್ನು ನೀವು ಸುತ್ತಬಿಟ್ಟು ಒಂದು ಫೋರ್ಕಲ್ಲೋ ಅಥವಾ ಒಂದು ಕಡ್ಡಿಲೋ ಇದನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಗ್ಯಾಸ್ ಮೇಲಾದರೂ ಒಲೆ ಮೇಲಾದರೂ ಬಿಸಿ ಮಾಡ್ಕೊಂಡು ಸುಮ್ಮನೆ ಹಂಗೆ ಹಬೆಗೆ ಹಿಡಿದಾದ್ಮೇಲೆ ಇದನ್ನು ಬಿಸಿ ಇದ್ದಾಗಲೇ ಸ್ವಲ್ಪ ನೀವು ಉಫ್ ಉಫ್ ಅಂತ ಊಬ್ಕೊಂಡೇ ಬಿಸಿ ಇದ್ದಾಗಲೇ ಇದನ್ನು ಹಿಂಡಿದ್ರೆ ರಸ ಬಂದ್ಬಿಡುತ್ತೆ. ಆ ರಸಕ್ಕೆ ನಾವು ಮಕ್ಕಳಿಗೆ ಒಂದು ಸ್ವಲ್ಪ ಉಪ್ಪು ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ. ಒಂದು ಕಲ್ಲು ಉಪ್ಪು ನೀವು ಮೊದಲೇ ಆ್ಯಡ್ ಮಾಡ್ಕೊಂಡಿದ್ರೆ ಮತ್ತೆ ಜೇನುತುಪ್ಪ ಏನು ಹಾಕೋಕ್ಕೆ ಹೋಗಬೇಡಿ. ಒಂದು ವೇಳೆ ಉಪ್ಪು ಬೇಡ ಅಂತ ಅನಿಸಿದ್ರೆ ನೀವು ಜೇನುತುಪ್ಪ ಹಾಕೋಬೋದು. ಜೇನುತುಪ್ಪದಲ್ಲಿ ಕೆಮ್ಮನ್ನು ಕಡಿಮೆ ಮಾಡುವಂಥ ತುಂಬಾ ಅಂಶ ಇರುತ್ತೆ. ಸೊ ಇದು ತುಂಬಾ ಒಳ್ಳೆ ಇನ್ಸ್ಟೆಂಟ್ ರಿಲೀಫ್ ಕೊಡುತ್ತೆ. ಮಕ್ಳಿಗಾಗಿರ್ಬೋದು, ದೊಡ್ಡೋರ್ಗಾಗಿರ್ಬೋದು, ವಯಸ್ಸು ವಯಸ್ಸಾಗಿರೋರ್ಗಾಗಿರ್ಬೋದು, ಎಲ್ಲರೂ ತಿನ್ಬೋದು ಇದನ್ನು ಈಸಿಯಾಗಿ. ಎಷ್ಟೇ ಕೆಮ್ಮು, ನೆಗಡಿ, ಕಫ ಇದ್ರೂ, ಎಷ್ಟೇ ಹಳೇದಾಗಿದ್ರೂ, ಇನ್ಸ್ಟೆಂಟಾಗಿ ಬರೋ ಅಂಥದ್ದಾಗಿದ್ರೂ ಕೂಡ ಕಡಿಮೆ ಆಗಿಬಿಡುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸ್ಟೇ.